ಶ್ರೀ ಗುರುಭ್ಯೋ ನಮಃ. ಓಂ ತತ್ವಜ್ಞಾನಿ ನಮಕ್ಷೋಭ್ಯಂ ಬಾದರಾಯಣ ಸಂಹಿತಂ ನಾರಾಯಣಾತ್ಮಕಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಇನ್ನೂರ ಅರವತ್ತ ಆರನೆಯ ಭಾಗ. ನಾರದನು ಹೇಳಿದನು, ಮಹಾತ್ಮನಾದ ಕಮಠನಿಂದ ಹೊಗಳಿಸಿಕೊಂಡ ಜಯಾದಿತ್ಯನು ಸಂತೋಷಗೊಂಡು ಸ್ನೇಹಪೂರ್ಣ ಧ್ವನಿಯಲ್ಲಿ, ಈಗ ನೀನು ಮಾಡಿದ ಸ್ತೋತ್ರವು ಜಯಾದಿತ್ಯಾಷ್ಟಕ ಎಂದು ಪ್ರಸಿದ್ಧಿ ಪಡೆಯಲಿ. ಯಾರು ಈ ಸ್ತೋತ್ರದಿಂದ ನನ್ನನ್ನು ಸ್ತುತಿಸುವರೋ ಅವರ ಇಷ್ಟಾರ್ಥಗಳೆಲ್ಲವೂ ನೆರವೇರಲಿ. ವಿಶೇಷವಾಗಿ ಭಾನುವಾರದ ದಿನ ನನ್ನನ್ನು ಪೂಜಿಸಿ ಈ ಸ್ತೋತ್ರವನ್ನು ಪಠಿಸುವವನಿಗೆ ಸರ್ವ ರೋಗಗಳೂ ದಾರಿದ್ರ್ಯವೂ ನಾಶವಾಗುವುದು. ಬಾಲಕನೇ, ನಿನ್ನ ಭಕ್ತಿಯಿಂದ ನನಗೆ ತುಂಬಾ ಸಂತೋಷವಾಗಿದೆ. ನಿನಗೂ ಒಂದು ವರವನ್ನು ಕೊಡುತ್ತೇನೆ. ನೀನು ಭೂಮಿಯಲ್ಲಿ ಸರ್ವಜ್ಞನೆಂದು ಪ್ರಖ್ಯಾತನಾಗಿ ದೇಹಾಂತ್ಯದಲ್ಲಿ ಮೋಕ್ಷವನ್ನು ಪಡೆಯುವೆ. ನಿನ್ನ ತಂದೆಯೂ ಸ್ಮೃತಿಕಾರನೆಂದು ವಿದ್ವಾಂಸರಿಂದ ಪೂಜಿತನಾಗುವನು. ಈ ಕ್ಷೇತ್ರವು ಎಂದಿಗೂ ನಾಶವಾಗದೆ ಅಮರವಾಗುವುದು. ವತ್ಸನೆ, ಈ ಕ್ಷೇತ್ರವನ್ನು ನಾನು ಎಂದಿಗೂ ಬಿಟ್ಟು ಹೋಗುವುದಿಲ್ಲ. ಹೀಗೆಂದು ಹೇಳಿ ಹಾರೀತನೇ ಮೊದಲಾದವರಿಂದ ಪೂಜೆ ಸ್ತೋತ್ರವನ್ನು ಸ್ವೀಕರಿಸಿ ಅಲ್ಲಿಯೇ ಅಂತರ್ಧಾನವಾದನು. ಅರ್ಜುನ, ಹೀಗೆ ಜಯಾದಿತ್ಯನು ಭೂಮಿಯಲ್ಲಿ ಶಾಶ್ವತವಾಗಿ ನೆಲೆಸಿದನು. ಆಶ್ವಯುಜ ಮಾಸದ ಭಾನುವಾರ ಅಥವಾ ಅಶ್ವಿನಿ ನಕ್ಷತ್ರಯುಕ್ತ ಭಾನುವಾರದ ದಿನ ಕೋಟಿ ತೀರ್ಥದಲ್ಲಿ ಸ್ನಾನ ಮಾಡಿ ಜಯಾದಿತ್ಯನನ್ನು ಯಾರು ಪೂಜಿಸಿ ಸ್ತೋತ್ರ ಮಾಡುವರೋ ಅವರ ಬ್ರಹ್ಮಹತ್ಯೆಯಂತಹ ಪಾತಕಗಳಿದ್ದರೂ ನಾಶವಾಗುವುದು. ಕೆಂಪು ಕಣಗಿಲೆ ದಾಸವಾಳದ ಹೂಗಳ ಪೂಜೆಯಿಂದಲೂ ರಕ್ತಚಂದನ ಕುಂಕುಮಗಳ ಲೇಪನದಿಂದಲೂ ಧೂಪ ದೀಪಾದಿಗಳಿಂದಲೂ ಘೃತಯುಕ್ತವಾದ ಪಾಯಸದ ನೈವೇದ್ಯದಿಂದಲೂ ಜಯಾದಿತ್ಯನನ್ನು ಪೂಜಿಸಿದರೆ ಸುರಾಪಾನ ನಿರತನೂ ಚೋರನೂ ಗುರುತಲ್ಪಗಾಮಿಯಾಗಿದ್ದರೂ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗಿ ಸೂರ್ಯಲೋಕವನ್ನು ಹೊಂದುವರು. ಎಂತಹ ಪಾಪಿಯಾಗಿದ್ದರೂ ಪತ್ನಿ, ಪುತ್ರ, ಧನ, ದೀರ್ಘಾಯುಸ್ಸನ್ನು, ಸಂಸಾರ ಸುಖವನ್ನು ಸಹ ಪಡೆದು ಸೂರ್ಯಲೋಕದಲ್ಲಿ ಬಹಳ ಕಾಲ ವಾಸ ಮಾಡುವನು. ವರ್ಷದ ಎಲ್ಲ ಭಾನುವಾರಗಳಲ್ಲಿ ಜಯಾದಿತ್ಯನ ದರ್ಶನ ಮಾಡಿ ಸ್ಮರಿಸುವುದರಿಂದ ಸಕಲ ರೋಗಗಳು ನಿವಾರಣೆಯಾಗುವು. ಜಯಾದಿತ್ಯನ ಭಕ್ತರಾದವರು ತಾಪತ್ರಯ ರಹಿತವಾದ ಸೂರ್ಯಲೋಕವನ್ನು ಸೇರುವರು. ಸೂರ್ಯಗ್ರಹಣ ಕಾಲದಲ್ಲಿ ಸಮಾಹಿತ ಮನಸ್ಕನಾಗಿ ರವಿಕುಂಡದಲ್ಲಿ ಸ್ನಾನ ಮಾಡಿ ಶ್ರದ್ಧೆಯಿಂದ ವಿಧಿಪೂರ್ವಕವಾಗಿ ಸೂರ್ಯ ಮಂತ್ರ, ಆದಿತ್ಯ ಹೃದಯ ಮಂತ್ರಗಳಿಂದ ಹೋಮ ಮಾಡಿ ತನ್ನ ಶಕ್ತಿಯನುಸಾರ ದಾನವನ್ನು ಮಾಡಿದರೆ ಕುರುಕ್ಷೇತ್ರ, ಪುಷ್ಕರ, ಪ್ರಭಾಸ, ಕಾಶಿ, ನೈಮಿಷಾರಣ್ಯ ಮುಂತಾದ ಪವಿತ್ರ ಕ್ಷೇತ್ರಗಳಲ್ಲಿ ಹೋಮ ದಾನ ಮಾಡಿದ ಪುಣ್ಯ ಫಲವನ್ನೇ ಮನುಷ್ಯನು ಇಲ್ಲಿಯೂ ಕೂಡ ಜಯಾದಿತ್ಯನ ಪ್ರಸಾದದಿಂದ ಪಡೆಯುತ್ತಾನೆ. ಹೀಗೆಂದು ಹೇಳಿದರು. ಬಂಧುಗಳೇ, ಇದರ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣವೇ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.